ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ತುಂಬ ಜನ ಕೋರ್ಸ್ನಲ್ಲಿ ಮೆಸೇಜ್ ಮಾಡಿದ್ರಿ ನಾನೊಬ್ಬ ಈ ಫ್ಯಾಮಿಲಿ ಮೆಂಬರ್ ಅಂತ ನನಗೆ ತೋರಿಸ್ಕೊಟ್ರಿ ಅದಕ್ಕೆ ಹಾರ್ಟ್ಫುಲಿ ಥ್ಯಾಂಕ್ ಯು ಸೋ ಮಚ್ ನಾನು ಇಷ್ಟು ಜನ ನನ್ನ ಇಷ್ಟಪಡ್ತಾರೆ ಅಂತ ನಾನು ಗೊತ್ತಿರಲಿಲ್ಲ ಬಟ್ ಆ ಕನ್ಸನ್ ಏನು ತೋರಿಸಿದಿರಾ ಹಾರ್ಟ್ಫುಲಿ ಒನ್ಸ್ ಅಗೇನ್ ಎಲ್ಲ ಮೀಡಿಯಾದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಗೊತ್ತೇ ಇದೆ ಏನೆಲ್ಲ ಆಗಿತ್ತು ಅಂತ ಆಲ್ಮೋಸ್ಟ್ ಎಲ್ಲ ಮಾಧ್ಯಮದಲ್ಲೂ ಅದನ್ನು ತೋರಿಸಿದ್ದಾರೆ ಸೊ ಅದು ರಿಕವರ್ ಆಗಿದೆ ಆ್ಯಂಡ್ ನಾನು ವಾಪಸ್ ಬಂದು ಎಲ್ಲರನ್ನೂ ಪರ್ಸ್ನಲಿ ಮೀಟ್ ಮಾಡೋಕೆ ಆಗಿರ್ಲಿಲ್ಲ ಅಥವಾ ಮಾತಾಡೋಕ್ಕೂ ಆಗಿರ್ಲಿಲ್ಲ ಅದಕ್ಕೆ ಗುರು ಸರ್ ಹೇಳಿದ್ರು ಇವತ್ತು ಮತ್ತೆ ನಮ್ಮ ಸುದ್ದಿ ರಣ್ಣನೂ ಹೇಳಿದ್ರು ಒಂದ್ಸರಿ ಅಡ್ರೆಸ್ ಮಾಡೋಣ ಅಂತ ಸೊ ನಾವ್ ಐ ಫೈನ್ ಥ್ಯಾಂಕ್ ಯು ಅಷ್ಟೇ ಇದೊಂದು ಮೂಲಕ ಏನಿಲ್ಲ ಸರ್ ನಾವು ಇಲ್ಲ ಪ್ರೆಸ್ ನಾನು ಇದ್ನಲ್ಲ ಪ್ರೆಸ್ ಶೋ ಪ್ರೆಸ್ ಶೋ ಮುಗಿಸ್ಕೊಂಡು ಯೂಶಲಿ ಒಂದು ಅನಾಥಾಶ್ರಮ ಇದೆ ಅಲ್ಲಿ ಸಂಡೇ ಸಂಡೇಸ್ ನಾನು ಹೋಗ್ತಾ ಇರ್ತೀನಿ ಬಟ್ ಈ ಸಂಡೇ ನಾವು ಸರ್ ಮತ್ತೆ ನಾವೆಲ್ಲ ಅನ್ಕೊಂಡಿದ ಪ್ರಕಾರ ಒಂದು ಟ್ರಾವೆಲ್ ಪ್ಲಾನ್ ಮಾಡಿದ್ವಿ ಸಿನಿಮಾ ರಿಲೀಸ್ಗೆ ಹಾಗಾಗಿ ಎರಡು ದಿನ ಮುಂಚೆನೆ ಸೊ ಅವತ್ತ ಟೈಮ್ ಇತ್ತಲ್ಲ ಸೊ ಸಂಜೆ ಅಲ್ಲಿ ಹೋಗಿದ್ವಿ ಆಕ್ಚುಲಿ ಹೇಳ್ಬೇಕಂದ್ರೆ ಯೂಶಲಿ ಗಿರೀಶ್ ಅವ್ರಿಗೆ ಗೇರ್ ಗಾಡಿ ಓಡಿಸೋ ಅಭ್ಯಾಸ ಅವ್ರಿಗೆ ಆಟೋಮ್ಯಾಟಿಕ್ ಅಷ್ಟು ಅಭ್ಯಾಸ ಇಲ್ಲ ಸೊ ಅವ್ರು ನನ್ ಗಾಡಿ ಓಡಿಸ್ತಿದ್ರು ನಾನು ಹಿಂದೆ ಕೂತಿದ್ದೆ ಬರ್ಬೇಕಾದ್ರೆ ಅವರು ಮಂಗೂಸಿ ಬಂತು ಅಂತ ಹೇಳಿದ್ರು ಅದನ್ನ ಅವಾಯ್ಡ್ ಮಾಡಕ್ ಹೋಗಿ ಅವ್ರಿಗೆ ಕ್ಲಚ್ ಮತ್ತೆ ಎಕ್ಸಲೇಟರ್ ಡಿಫ್ರೆನ್ಸ್ ಗೊತ್ತಾಗಿಲ್ಲ ಅನ್ಸುತ್ತೆ ಸಡನ್ ಪ್ರೆಸ್ ಮಾಡಿದ್ದಾರೆ ಸೊ ನನ್ಗೆ ನಾನು ಹಿಂದೆ ಕೂತಿದ್ದೆ ಇಲ್ಲಿ ತಾಗಿ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿ ಬ್ಲಾಕ್ಔಟ್ ಆಗಿತ್ತು ಅದಕ್ಕೆ ಅವರು ಸ್ವಲ್ಪ ಸಡನ್ ಪ್ಯಾನಿಕ್ ಆಗಿ ಅಲ್ಲೇ ಹತ್ರದಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು ಅಲ್ಲಿ ಸರ್ಟನ್ ಸ್ಕ್ಯಾನ್ಸ್ ಎಲ್ಲ ಮಾಡಿದ್ರು ಇಂಟರ್ನಲ್ ಬ್ಲೀಡಿಂಗ್ ಎಲ್ಲ ಚೆಕ್ ಮಾಡಿದ್ರು ಅವ್ರು ಹೇಳಿದ್ರು ಅದೇ ಲೈಕ್ ಚೋಕ್ ಆಗಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿ ಔಟ್ ಆಗಿರುತ್ತೆ ಸೊ ಒಂದು ಟ್ವೆಲ್ವ್ ಅವರ್ಸ್ ಅಲ್ಲಿ ಇರಿ ಅಂತ ಸೊ ಹಾಗಾಗಿ ಅಲ್ಲೇ ಇರಬೇಕಾಯಿತು ಅವರು ಆಕ್ಚುಲಿ ಒನ್ ಡೇ ಹೇಳ್ತಿದ್ರು ಬಟ್ ನೆಕ್ಸ್ಟ್ ಡೇ ಸಿನಿಮಾ ಕೂಡ ರಿಲೀಸ್ ಇತ್ತು ಅಂಡ್ ಆ ಒಂದು ಓಡಾಟದಲ್ಲಿ ಆತರ ಒಂದ್ ಕಡೆ ಕಟ್ಟ ಕೂರಕ್ಕೆ ಮನ್ಸು ಆಗ್ತಿರ್ಲಿಲ್ಲ ಬಟ್ ಬಾಡಿ ಸಪೋರ್ಟ್ ಮಾಡ್ತಿಲ್ಲ ಸೊ ಅಟ್ ಲೀಸ್ಟ್ ಅವರು ಟ್ವೆಲ್ವ್ ಅವರ್ಸ್ ಆದರೂ ಇಲ್ಲೇ ಇರಿ ಅಂತ ಅಲ್ಲೇ ಇರಿಸಿಕೊಂಡ್ರು ಭಾರತ್ ಹಾಸ್ಪಿಟಲ್ ತಿಂಗಿರಿ ನಮ್ಮ ಮನೆ ನೆಕ್ಸ್ಟ್ ಡೇ ಅದಿರೋದು ಅಲ್ಲಿ ಹತ್ರ ಇಲ್ಲ ಇಲ್ಲ ಅವ್ರ ಫ್ರಂಟ್ ಅಲ್ಲಿ ಕೂತಿದ್ರು ಸೀಟ್ ಬೆಲ್ಟ್ ಹಾಕಿದ್ರು ನಾನು ಹಿಂದೆ ಕೂತಿದ್ದೆ ಸೊ ಯೂಶಲಿ ಹಿಂದೆ ಅಂದ್ರೆ ನೀವು ಪ್ರಿಡಿಕ್ಟ್ ಮಾಡಲ್ವಲ್ಲ ಆಮೇಲೆ ಅದು ಹೈವೇನು ಅಲ್ಲ ಆಮೇಲೆ ಮೇನ್ ರೋಡು ಅಲ್ಲ ಅದು ತುಂಬಾ ಇಂಟೀರಿಯರ್ ಪಾರ್ಟ್ ಅಲ್ಲಿ ಇದೆ ಆ ಜಾಗ ಆಶ್ರಮ ಸೊ ಆಬ್ವಿಯಸ್ಲಿ ನಾನು ಪ್ರಿಡಿಕ್ಟ್ ಮಾಡಿರಲಿಲ್ಲ ಅದನ್ನ ಹಾಕೊಂಡಿರ್ಲಿಲ್ಲ ನಾನು ನಂದೇನೋ ಹಿಂದೆ ಕೆಲಸ ಮಾಡ್ತಿದ್ದೆ ಶೋ ಕೂಡ ಮುಗ್ದಲಾ ಆಗ್ತಾನೆ ಅದರದ್ದು ಒಂದಷ್ಟೇ ಗೇಟಿಂಗ್ ಇದೆಲ್ಲ ಮಾಡ್ತಿದೆ